ಹೇಗಿದೆ A1 journey?
<laughs> A1, ನೀವು ಹೇಳ್ದಂಗೆ A1ನೇ ಆಗೋಯ್ತು ಅದು.
ಹೌದು ಹೌದು,
ಏನೋ ಎ ಎ ಎ ಆಗೋಯ್ತು. ಸೊ ಅಮೃತ, ಆಮೇಲೆ ಅಂಬುಜ, ಅಂತರ ಎಲ್ಲ ಎ ಇಂದನೇ ಬಂದ್ಬಿಡ್ತು.
ಅಂತರ ಅಂತ. ಹೌದು. ಹ್ಮ್.
ಆಮೇಲೆ ಆರತಿ.
ಹೌದು
ಸೊ ಹಾಗಾಗಿ ಎ ಇಂದನೇ ಸ್ಟಾರ್ಟ್ ಆಗಿದೆ ಇವಾಗ ಜರ್ನಿ.
ಹೌದು, ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ತಾ ಅನ್ಸುತ್ತಲ್ವಾ?
ಆ್ಯಕ್ಚುಲಿ ಅನ್ಎಕ್ಸ್ಪೆಕ್ಟೆಡ್ ಅದು.
ಹಾಂ.
ಏನಂದರೆ ಅಂದ್ಕೊಂಡಿರಲಿಲ್ಲ ನಾನು. ಆಮೇಲೆ ನನ್ನ ಹೆಸರುಗಳು ಬಂದಾಗ ಅರೆ ಇದು ಎ ಇಂದನೇ ಇದೆಯಲ್ಲ ಅಂತ ನನಗೆ ಕೆಲವು ಸಲ ಆಶ್ಚರ್ಯ ಆಗುತ್ತೆ ಅದನ್ನು ಈಗಲೂ ನೆನಪಿಸ್ಕೊಂಡ್ರೆ.
<laughs> ಹೌದು. ಹ್ಮ್. ಓಕೆ, ಈಗೇನೋ ಸ್ಕ್ರಿಪ್ಟ್ ಬಂದರೆ ಎ ಅನ್ನೋ ಲೆಟರಿಂದ ಏನಾದರೂ ಇತ್ತು ಅಂದರೆ, ಏ ಇದು ಲಕ್ಕಿ ನನಗೆ ತೊಗೊಂಬೇಡ, ಎ ಇಂದ ಬಂದಿರೋದು ತೊಗೊಂಬೇಡ ಅಂತ ಅನ್ಸುತ್ತಾ?
ಹ್ಞೂ. <laughs> ಅಲ್ಲ, ಲಕ್ಕು ಇರುತ್ತೋ ಇಲ್ವೋ ಅದನ್ನು ನಾವು ಲಕ್ಕಾಗಿ ಕನ್ವರ್ಟ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ವಿಚಾರ ಅಂತ ನನಗನ್ಸುತ್ತೆ.
ಹೌದು ಹೌದು ಹೌದು.
ಸೊ ಹಾಗಾಗಿ ನನಗದು ಲಕ್ಕು ಸಾಥ್ ಕೊಡ್ತು, ಎ ಅನ್ನೋ ಅಕ್ಷರದಿಂದ ಸಾಥ್ ಕೊಡ್ತು ಅಂತ ಹೇಳ್ಬೋದು.
ಹ್ಮ್. ಹೌದು, ಅದು ಎಲ್ಲನೂ ಹಂಗೆ ಬಂದಿದೆಯಲ್ಲ. ಸೊ ಬಟ್ ವೆರೈಟೀಸ್ ಇದೆ, ಡಿಫ್ರೆಂಟ್ ರೋಲ್ಸ್ ಇದೆ, ಬಟ್ ಅದು ಸಖತ್ ಬಂದಿದೆ.
ಹೌದು. ಹ್ಞೂ
ಹೇಳ್ಬೇಕು ಅಂದರೆ ಸ್ಟಾರ್ಟಿಂಗಿಂದ ನಿಮ್ಮ ಅಮೃತ ವರ್ಷಿಣಿಯಿಂದ ನಿಮಗೆ ಅಮೃತ ಅಮೃತ ಅಂತಲೇ ಕರೀತಾರೆ ಎಲ್ಲರೂ.
ಹ್ಞೂ.
ರಜನಿ ಅನ್ನೋ ಹೆಸರು ಆ್ಯಕ್ಚುಲಿ ಯಾರಿಗೂ ಗೊತ್ತಿರಲ್ಲ.
ತುಂಬ ಜನಕ್ಕೆ ಗೊತ್ತಿಲ್ಲ. ನೀವು ಆ್ಯಕ್ಚುಲಿ ಬಂದಾಗಲೂ ಅದನ್ನೇ ಹೇಳ್ತಿದ್ರಲ್ಲ, ತುಂಬ ಜನಕ್ಕೆ ನನ್ನ ರಿಯಲ್ ನೇಮ್ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್.
ಸೊ ಅದು ಯಾವಾಗ ಆ್ಯಕ್ಚುಲಿ ಗೊತ್ತಾಗಕ್ಕೆ ಶುರುವಾಗಿದ್ದು ಅಂದರೆ ಡಾನ್ಸಿಂಗ್ ಸ್ಟಾರಿಂದ.
ಹೌದು.
ಸೊ ಡಾನ್ಸಿಂಗ್ ಸ್ಟಾರು ಮತ್ತು ಮಜಾ ಟಾಕೀಸಲ್ಲಿ ಒರಿಜಿನಲ್ ನೇಮ್ ಇಟ್ಟಿದ್ರು.
ಹ್ಮ್ ಹ್ಮ್.
ಆವಾಗಿಂದ ಸ್ವಲ್ಪ ಓ ಇವ್ರ ಹೆಸರು ರಜನಿ ಅಂತ ಆಗ ಗುರುತಿಸೋಕೆ ಶುರು ಮಾಡಿದ್ದು.
ಹಾಂ.
ಸೊ ಅದರ್ವೈಸ್ ಗೊತ್ತೇ ಆಗ್ತಿರ್ಲಿಲ್ಲ. ಈಗಲೂ ಎಷ್ಟೋ ಜನ ನನಗೆ ನನ್ನ ಕ್ಲೋಸ್ ಇರೋ ಸರ್ಕಲ್ಲು ಮತ್ತು ಹೊರಗಡೆ ಯಾರಾದರೂ ಸಿಕ್ಕಿದ್ರೆ ಕೂಡ ಅಮೃತ ಅಂತಲೇ ರೆಕಗ್ನೈಸ್ ಮಾಡ್ತಾರೆ.
ಹ್ಮ್.
ಮತ್ತು ಕೆಲವರೆಲ್ಲ ಅಮ್ಮು ಅಂತಾರೆ. ಸೊ ಅದು ನನಗೆ ಅಭ್ಯಾಸ. ನಾನು ಆ್ಯಕ್ಚುಲಿ ಅಮೃತ ಅಂದಿದ ತಕ್ಷಣ ಟಕ್ ಅಂತ ತಿರುಗಿ ನೋಡ್ತೀನಿ ನಾನು. ನಂಗೆ ಅದು ಅಭ್ಯಾಸ ಆಗ್ಬಿಟ್ಟಿದೆ.
<laughs> ಓಕೆ.
ಈಗ ಎಲ್ಲಾದರೂ ಹೊರಗಡೆ ಸುಮ್ಮನೆ ಹಿಂಗೆ ಶಾಪಿಂಗ್ ಎಲ್ಲಾದರೂ ಹೋದರೆ ಅವಾಗ ಸಡನ್ನಾಗಿ ಗೊತ್ತಾಗಲ್ಲ.
ಹಾಂ.
ಇವಾಗ ನೀವೇ ಶಾಕ್ ಆದ್ರಲ್ಲ ಬಂದಾಗ, ಹಂಗೆ ಶಾಕ್ ಆಗ್ತಾರೆ.
ಹ್ಮ್. ಹೌದು. <laughs>
ಹಿಂಗೆ ಹೋಗ್ಬಿಟ್ಟು ಒಂದಷ್ಟು ದೂರ ಹೋಗಿ ತಿರ್ಕೊಂಡು ನೋಡ್ತಾರೆ, ಅವರಾ ಅಲ್ವಾ ಅಂತ. ಆಮೇಲೆ ಹೇ ಅಮೃತ ಅಂದಾಗ ನಾನು ಟಕ್ ಅಂತ ತಿರುಗ್ಬಿಟ್ಟಿರ್ತೀನಿ, ಅವಾಗ ಗೊತ್ತಾಗ್ಬಿಟ್ಟಿರುತ್ತೆ ಅವ್ರಿಗೆ.
ಓಕೆ. ಹ್ಮ್. ಹೌದು. ನಿಮ್ದೊಂದು ಇನ್ಸ್ಟಾ ಪ್ರೊಫೈಲ್ ನೋಡ್ತಾ ಇದ್ರೆ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ನಾವು ಹೆಂಗೆ ಕ್ಯಾಪ್ಷನ್ಸ್ ಹಾಕ್ತೀವೋ ಅಷ್ಟು ಕ್ಯಾಪ್ಷನಲ್ಲೂ ನೀವು ಕನ್ನಡದಲ್ಲೇ ಬರ್ದಿರ್ತೀರ.
ಹ್ಞೂ ಹ್ಞೂ. ಎಸ್.
ಅಷ್ಟು ಅಷ್ಟು ಈಗಿನ ಕಾಲದಲ್ಲಿ ಹೇಳಬೇಕು ಅಂದ್ರೆ ನಮ್ಮ ಟ್ರೆಂಡಿಂಗ್ ಇದರಲ್ಲಿ ಇರೋರು ಬೇಕಾದರೆ ಪ್ರತಿಯೊಂದಕ್ಕೆ ಏನೋ ಒಂದು ಕಾಪಿ ಮಾಡಾಕ್ತಾರೆ ಅಥವಾ ಇಂಗ್ಲೀಷಲ್ಲಿ ಹಾಕ್ತಾರೆ ಜಾಸ್ತಿ, ನಮ್ಮ ಕನ್ನಡದವರೇ ಹೇಳಬೇಕು ಅಂದರೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಸೊ ನೀವು ಎಲ್ಲನೂ ಅದು ಒಂದು ಮೀನಿಂಗ್ಫುಲ್ ಆಗಿರೋಂಥ ಕ್ಯಾಪ್ಷನ್ ಹಾಕ್ತೀರ. ಸೊ ಅದ್ರ ಬಗ್ಗೆ ಹೇಳೋದಾದರೆ?
ಹ್ಞೂ. ನನಗೆ ಆ್ಯಕ್ಚುಲಿ ನಾನು ಓದಿದ್ದು ಕನ್ನಡ ಮೀಡಿಯಮ್ಮು.
ಹ್ಮ್ ಹ್ಮ್
ಸೊ ನನಗೆ ಕನ್ನಡ ಅಂದರೆ ಸಿಕ್ಕಾಪಟ್ಟೆ ಒಲವು ಜಾಸ್ತಿ ಇದೆ ನನಗೆ.
ಹ್ಮ್ ಹ್ಮ್
ಆಮೇಲೆ ನನ್ನ ಉಚ್ಚಾರಣೆನೂ ಅಷ್ಟೇ.
ಹ್ಮ್
ನನ್ಗೆ ಇವಾಗ ಏನೋ ಒಂದು ಸ್ಕ್ರಿಪ್ಟ್ ಕೊಟ್ಟಾಗ ಅದನ್ನು ಸುಮ್ಮನೆ ಅದರಲ್ಲಿ ಏನು ಬರೆದಿರ್ತಾರೋ ಆ ಥರ ನಾನು ತೊಗೊಳಲ್ಲ.
ಹ್ಮ್
ನಾನು ಅದನ್ನು ಕರೆಕ್ಟ್ ಮಾಡ್ಕೊಂಡು ತೊಗೊಳ್ಳೋ ಅಂಥ ಒಂದು ಆರ್ಟಿಸ್ಟ್ ನಾನು.
ಹ್ಮ್ ಹ್ಮ್.
ಸೊ ಹಾಗಾಗಿ ನನಗೆ ಪ್ರತಿಯೊಂದರಲ್ಲೂ ನಾನು ಏನಾದರೂ ಒಂದು ಸ್ವಲ್ಪ ಹೊಸತನ ಹುಡುಕ್ತೀನಿ.
ಹೌದು. ಹ್ಮ್ ಹ್ಮ್
ಸಿ, ಎಲ್ಲರೂ ಇಂಗ್ಲೀಷಲ್ಲೇ ಕ್ಯಾಪ್ಷನ್ಸ್ ಹಾಕ್ತಾರೆ, ಎಲ್ಲರೂ ಬೇರೆ ಬೇರೆ ಥರ ಕ್ಯಾಪ್ಷನ್ಸ್ಗಳು ಹಾಕ್ತಾರೆ.
ಹ್ಮ್ ಹ್ಮ್
ಬಟ್ ನನಗೆ ಅದೇನೋ ಮೊದಲಿಂದನೂ ನಾನು ಇನ್ಸ್ಟಾ ನಾನು ಓಪನ್ ಮಾಡ್ದಾಗ್ಲಿಂದನೂ ಆ ಕನ್ನಡದಲ್ಲೇ ಹಾಕೋಕ್ಕೆ ಶುರು ಮಾಡಿ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇಂಗ್ಲೀಷಲ್ಲಿ ಹಾಕ್ತಿದ್ದೆ ಅನಿಸುತ್ತೆ ನಾನು.
ಹ್ಮ್ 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 ಹ್ಮ್.
ಆಮೇಲೆ ಆಮೇಲೆ ಯಾಕೆ ಹಿಂಗೆ ಟ್ರೈ ಮಾಡಬಾರ್ದು, ಹೊಸ್ದಾಗಿರುತ್ತೆ.
ಹ್ಮ್.
ಆಮೇಲೆ ನಮ್ಮನ್ನು ನೋಡಿ ಸಾಕಷ್ಟು ಜನ ಅದನ್ನು ಫಾಲೋ ಮಾಡೋರು ಇರ್ತಾರೆ.
ಹೌದು.
ಸೊ ಹಾಗಾಗಿ ಅದನ್ನು ನಾನು ಅಲ್ಲಿಂದನೂ ನಾನು ಅದನ್ನು ಫಾಲೋ ಮಾಡ್ಕೊಂಬಂದೆ.
ಹ್ಮ್ ಹ್ಮ್.
ಸೊ ನನಗೆ ಸ್ವಲ್ಪ ಯಾವುದು ಮನ್ಸಿಗೆ ತುಂಬ ಹತ್ತಿರ ಅನಿಸುತ್ತೋ ಆ ಥರದ್ದೆಲ್ಲ ಕೋಟ್ಗಳನ್ನ ಹಾಕಕ್ಕೆ ಶುರು ಮಾಡಿದೆ.
ಹ್ಮ್. ಹ್ಮ್. ಹೌದು. ಒಟ್ಟು ಅದೇನಾದ್ರು ಇನ್ಸ್ಪಿರೇಷನ್ ಆ ಥರ ಬಂತ? ಯಾಕಂದರೆ ಮೀನಿಂಗ್ಫುಲ್ ಆಗಿ ಕೊಡ್ತೀರಾ.
ಡೆಫಿನೆಟ್ಲಿ.
ನಿಮ್ಮನ್ನ ನೋಡಿ ಎಷ್ಟೊಂದು ಜನ ಫಾಲೋ ಮಾಡ್ತಾರೆ.
ಹ್ಞೂ ಹ್ಞೂ
ಬಟ್ ನಿಮಗೂ ಒಂದು ಸ್ಟಾರ್ಟಿಂಗ್ ಒಂದು ಯಾರಾದರೂ ಒಂದು ಪಾಯಿಂಟ್ ಇರಬೇಕಲ್ಲ, ಛೆ, ಆ ಥಾಟ್ಸ್ ನಾನು ಹಾಕಿದ್ರೇ ಚೆನ್ನಾಗಿರುತ್ತೆ ಅನ್ನೋ ಥರ.
ಹೌದು, ಖಂಡಿತವಾಗ್ಲು. ಯಾಕಂದರೆ ಅದು ಓದಿದಾಗ ಫಸ್ಟು ನನ್ನ ಮನಸ್ಸಿಗೆ ಮುಟ್ಟಬೇಕದು.
ಹ್ಮ್ ಹ್ಮ್. ಹೌದು.
ಸೊ ಅದನ್ನು ಓದಿದಾಗ ನನ್ನ ಮನ್ಸಿಗೆ ಯಾವಾಗ ಮುಟ್ಟುತ್ತೋ ಡೆಫಿನೆಟ್ಲಿ ಇದೊಂದು 10 ಜನಕ್ಕೆ ಮನ್ಸಿಗೆ ಮುಟ್ಟುತ್ತಪ್ಪ ಅನ್ನೋದು ನನಗೊಂದು ಕ್ಲಾರಿಟಿ ಸಿಕ್ಬಿಡುತ್ತೆ.
ಹಾಂ, ಎಕ್ಸಾಕ್ಟ್ಲಿ. ಹಾಂ, ಎಕ್ಸಾಕ್ಟ್ಲಿ.
ಆಗ ಅದನ್ನು ನಾನು ಒಂದು ಸಲ ನಾನು ಹಾಕಬೇಕಂದ್ರೆ ಒಂದು 10 ಸಲ ಓದಿರ್ತೀನಿ ನಾನು ಅದನ್ನು ಹಿಂದೆ ಮಾಡಿ ಅದನ್ನು ಕರೆಕ್ಟ್ ಮಾಡಿ ಮಾಡಿ ಹಾಗೂ ಒಂದು ಸ್ವಲ್ಪ ಹಿಂದೆ ಮುಂದೆ ಆದಾಗ ಒಂದಷ್ಟು ಜನ ಕರೆಕ್ಷನ್ ಮಾಡಿದ್ದು ಇದೆ.
ಹ್ಮ್ ಹ್ಮ್. <laughs> ಓಕೆ.
ಬಟ್ ಅದು ಏನು ಮಾಡೋಕ್ಕಾಗಲ್ಲ, ತಪ್ಪು ಮಾಡದೇ ಇರೋದಕ್ಕೆ ನಾವೇನು ದೇವ್ರುಗಳಲ್ಲ, ಹಾಗೇ ಆಗುತ್ತೆ ಸಣ್ಣ ಪುಟ್ಟ ಮಿಸ್ಟೇಕ್ಸು.
ಹ್ಮ್. ಎಕ್ಸಾಕ್ಟ್ಲಿ.
ಸೊ ಹಾಗಾಗಿ ಈಗಲೂ ಅಷ್ಟೇ ತುಂಬ ಜನ ನಂಗೆ ಸೋಷಿಯಲ್ ಮೀಡ್ಯಾದಲ್ಲಿ ಕೇಳ್ತಾರೆ, ಏನು ನಿಮ್ಮ ಈ ಡೈಲಿ ವರ್ಡ್ಸ್ಗಳಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ, ನಮಗೆ ತುಂಬ ಇನ್ಸ್ಪೈರ್ ಮಾಡುತ್ತೆ, ನನ್ನ ಜೀವನದಲ್ಲಿ ಈ ವರ್ಡ್ಸ್ಗಳನ್ನ ನಾನು ನೀವು ಹಾಕಿರೋ ವರ್ಡ್ಸ್ಗಳನ್ನ ನೋಡಿ ನಾನು ಸಾಕಷ್ಟು ಚೇಂಜಸ್ ಮಾಡ್ಕೊಂಡಿದ್ದೀನಿ ಅನ್ನೋದೆಲ್ಲ ಇದೆ.
ಹ್ಮ್ ಹ್ಮ್. ವೆಯ್ಟಿಂಗ್.
ಸೊ ಅದು ಕೇಳಿದಾಗ ನನಗೆ ಒಂಥರ ಖುಷಿ ಅನಿಸುತ್ತೆ.
ಹೌದು.
ಸೊ ಮನ್ಸಿಗೆಲ್ಲೋ ಒಂದು ಸಮಾಧಾನ ಅಲ್ವಾ. ಸೊ ನಮ್ಮಿಂದ ಯಾರಿಗೋ ಒಬ್ರಿಗೆ ನಮ್ಗೆ ಕೆಟ್ಟದ್ದು ಮಾಡೋಕ್ಕಾಗದೇ ಇದ್ದರೂ ಅಟ್ಲೀಸ್ಟ್ ನಮ್ಮಿಂದ ಏನೋ ಒಂದು ಒಳ್ಳೇದು ತಲುಪ್ತಾ ಇದೆಯಲ್ಲ ಅನ್ನೋದು ಒಂದು ಸಂತೋಷ.
ಓಕೆ. ಎಕ್ಸಾಕ್ಟ್ಲಿ. ಓಕೆ.
ಹ್ಞೂ
ನೀವು ಕನ್ನಡದ ಮೇಲೆ ತುಂಬ ಒಲವು ಇರೋದು ಅಂತ ಹೇಳಿದ್ರಿ. ಅಂದರೆ ಓದಿದ್ದು ಕನ್ನಡ ಮೀಡಿಯಮ್. ಸ್ಕೂಲ್ ಡೇಸ್ ನೆನೆಸ್ಕೊಂಡ್ರೆ, ಸೊ ಆಗಿನ ದಿನ ಎಲ್ಲರ ಲೈಫಲ್ಲೂ ಸ್ಕೂಲ್ ಡೇಸ್ ಅಂದರೆ ಒಂದು ಬೆಸ್ಟ್ ಡೇಸ್ ಅಂತ ಇರುತ್ತೆ, ಮೆಮೊರೀಸ್ ಸಾಕಷ್ಟಿರುತ್ತೆ.
ಹ್ಞೂ
ಸೊ ಈಗಿನ ಜನ್ರೇಷನ್ಗೂ ಅದು ಕಂಪೇರ್ ಮಾಡಿದ್ರೆ ತುಂಬ ಡಿಫ್ರೆನ್ಸ್ ಚೇಂಜಸ್ ಇರುತ್ತೆ.
ಹ್ಞೂ ಹೌದು, ತುಂಬ.
ಸೊ ನಿಮ್ಮ ಜರ್ನಿ, ನಿಮ್ಮ ಸ್ಕೂಲ್ ಡೇಸ್ನಲ್ಲಿ ಏನಾದರೂ ಹೇಳ್ಕೊಳೋ ಅಂಥದ್ದು,
ಹೇಳ್ಕೊಳ್ಳುವಂಥದ್ದು ಏನೂ ಇಲ್ಲ. ಯಾಕಂದರೆ ನಮಗೆ ಆಗ ಅಂದರೆ ಇವಾಗಿನ ಮಕ್ಳಿಗೆ ನೀವು ಕೇಳಿ ಟಕ್ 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 ಅಂತ ಹೇಳ್ತಾರೆ.
ತರಲೆ ಮಾಡಿದ್ದು? ಹ್ಮ್.
ಬಟ್ ನಮ್ಗೆ ಅವಾಗ ಅಷ್ಟು ಮೆಮೊರಿ ಇರಲಿಲ್ವೋ, ಅದು ಏನು ಕತೆನೋ ಗೊತ್ತಿಲ್ಲ.
ಹ್ಮ್.
ನನಗಂತೂ ನಂಗೆ ತುಂಬ ಎಲ್ಲ ಮರ್ತೋಗಿದೆ ಗೊತ್ತಾ.
<laughs> ಹೌದು.
ನಾವು ತರಲೆ ತುಂಟಾಟ ಎಲ್ಲ ಮಾಡಿರ್ಬೋದು, ಬಟ್ ತುಂಬ ಮರ್ತೋಗಿದೆ.
ಹ್ಮ್.
ನಾನು ನಮ್ಮ ಅಕ್ಕ ಒಟ್ಟಿಗೆ ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದು.
ಓಕೆ.
ಸೊ ನಾನು ಅವಳು ಒಂದೇ ಸ್ಕೂಲು. ಸೊ ಅವಳು ನಾನು ಒಂದು ಕಿತ್ತಾಡ್ತಿದ್ವಿ ಕಿತ್ತಾಡ್ತಿದ್ವಿ, ತುಂಬ ಕಿತ್ತಾಡ್ತಿದ್ವಿ.
<laughs> ಓಕೆ.
ಹೆಂಗೆ ಅಂತಂದರೆ ನಮಗೆ ಒಂದೇ ಊಟದ ಬಾಸ್ಕೆಟ್ ಕೊಡ್ತಿದ್ರು.
ಹ್ಮ್ ಹ್ಮ್.
ಆ ಊಟದ ಬಾಸ್ಕೆಟ್ ಎತ್ಕೊಂಡು ಹೋಗಕ್ಕೆ ಕಿತ್ತಾಡ್ತಿದ್ವಿ.
<laughs> ಓಕೆ.
ಅವಳು ನಾನು ಎತ್ಕೊಂಡು ಹೋಗಲ್ಲ ಅಂತ, ನಾನು ಎತ್ಕೊಂಡು ಹೋಗಲ್ಲ ಅಂತ.
ಹಾಂ.
ಅಯ್ಯೋ, ನಾನು ಒಂದು ಸಲ ಏನೋ ಹಿಂಗೆ ಜೋರಾಗಿ ಅಳ್ಕೊಂಡು ರೋಡ್ ಉದ್ದಕ್ಕೂ ಅಳ್ಕೊಂಡು ಫುಲ್ಲು ಕಣ್ಣೀರೆಲ್ಲ ಹಾಕ್ಕೊಂಡು ಸ್ಕೂಲ್ ಹತ್ರ ಹೋಗ್ಬಿಟ್ಟು, ನಾನು ನೋಡು ನಾನು ರೆಡಿಯಾಗಿ ಬಂದಿದ್ದೆ, ಪೌಡ್ರೆಲ್ಲ ಹೊಟ್ಟೋಗ್ಬಿಟ್ಟಿದೆ ಅಂತ ಹೇಳಿದಾಗ ನಮ್ಮ ಅಕ್ಕ ಹಿಂಗೆ ಮಣ್ಣು ತೊಗೊಂಡು ಹಿಂಗೆ ಹಿಂಗೆ ಅಂದ್ಬಿಟ್ಟು ಹಿಂಗೆ ಹಿಂಗೆಲ್ಲ ಹಚ್ಚಿದ್ದೆಲ್ಲ ಇದೆ.
<laughs> ಹ್ಮ್. ಅಯ್ಯೋ! <laughs> ಓಕೆ.
ಸೊ ಆ ಥರದ್ದೆಲ್ಲ ಮೆಮೊರೀಸ್ ಇದೆ ನಮ್ಮ ಅಕ್ಕನ ಜೊತೆ.
ಓಕೆ.
ಆಮೇಲೆ ಊಟ ಮಾಡೋದಷ್ಟೇ ನಮಗೆ ಆ ಒಂದು ಏನು ಹೇಳ್ತಾರೆ, ಆ ಅಟ್ಮಾಸ್ಫಿಯರಲ್ಲಿ ಎಲ್ಲರೂ ಕೂತ್ಕೊಂಡು ಮನೆಯಿಂದ ಒಂದು ಸ್ವಲ್ಪ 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 ತೊಗೊಂಡು ಬಂದು ಆ ತಿನ್ನೋದಿದೆಯಲ್ಲ, ಅದು ಇವಾಗಿಲ್ಲ ನಮಗೆ.
ಹ್ಮ್. ಹ್ಮ್. ಹೌದೌದು. ಹಾಂ.
ಇವಾಗಿನ ಮಕ್ಕಳು ಅದನ್ನು ಮಾಡ್ತಾರೋ ಇಲ್ವೋ ನಮ್ಗೆ ಗೊತ್ತಿಲ್ಲ.
ಹೌದು.
ಬಟ್ ಅವಾಗಂದರೆ ಎಲ್ಲರ ಮನೆದೂ ಒಂದು ಆ ತಟ್ಟೆಯಲ್ಲಿ ನೋಡೋಕ್ಕೆ ಒಂದು ಚೆಂದ, ಎಲ್ಲರ ಮನೆದು ಒಂದೊಂದು ಒಂದೊಂದು ತುತ್ತು ವೆರೈಟೀಸು, ಅದು ತಿನ್ನೋಕ್ಕೆ ಮಧ್ಯಾಹ್ನ ಬೆಲ್ಲೋಡಿಲ್ಲಪ್ಪ ಅಂತ ಅನ್ನಿಸ್ತಿತ್ತು.
<laughs> ಓಕೆ. ವೆರೈಟೀಸ್.
ಸೊ ಅದೇನಾಗಿದೆ ಗೊತ್ತಾ, ಅದು ನಮ್ಮ ಹಿಟ್ಲರ್ ಕಲ್ಯಾಣ ಸೆಟ್ಟಲ್ಲಿ ನಾವು ಮಾಡ್ತೀವಿ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್.
ನಾವೆಲ್ಲರೂ ಮನೆಯಿಂದ ಊಟ ತೊಗೊಂಡು ಹೋಗ್ತೀವಿ, ಒಂದಿಬ್ಬರು ತರಲ್ಲ, ಅಲ್ಲಿಂದನೇ ತೊಗೊಳ್ತೀವಿ.
ಹೌದು.
ಸೊ ಅದೇನಾಗುತ್ತೆ ಗೊತ್ತಾ, ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತೀವಿ.
ಹ್ಮ್.
ಸೊ ಆ ಸ್ಕೂಲ್ ಡೇಸ್ನ ನಾನು ಆ್ಯಕ್ಚುಲಿ ಹಿಟ್ಲರ್ ಕಲ್ಯಾಣ ಟೀಮಲ್ಲಿ ನೋಡ್ತಾ ಇದ್ದೀನಿ.
ಹೌದು.
ಬಂದಾಗ ನಾವು ಊಟಕ್ಕೆ ವೆಯ್ಟ್ ಮಾಡ್ತಾ ಇರ್ತೀವಿ, ಎಷ್ಟೊತ್ತಿಗೆ ಬ್ರೇಕ್ ಬಿಡ್ತಾರೆ, ಎಷ್ಟೊತ್ತಿಗೆ.
<laughs> ಓಕೆ.
ನಾನು ರೀಸೆಂಟಾಗಿ ಒಂದು ಊಟದ್ದು ವೀಡಿಯೋ ಹಾಕಿದ್ದೆ ಆ್ಯಕ್ಚುಲಿ, ಅದಕ್ಕೆ ಒಳ್ಳೆ ಇದು ಕೂಡ ರೀಚ್ ಕೂಡ ಆಯ್ತದು.
ಹಾ, ಹಾ, ಹೌದು. ಓಕೆ.
ಹಂಗೆ ನನಗೆ ಆವಾಗಿನ ಟೈಮ್ಗೂ ಇವಾಗಿನ ಟೈಮ್ಗೂ ತುಂಬ ವ್ಯತ್ಯಾಸ ಇದೆ. ಸೊ ಆ ಒಂದು ದಿನಗಳು ನೆನೆಸ್ಕೊಂಡಾಗ ನಾವೆಲ್ಲೋ ಇವಾಗ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಆ ದಿನಗಳನ್ನೆಲ್ಲ ಅಂತ ಅನಿಸುತ್ತೆ.
ಹ್ಮ್ ಹ್ಮ್. ಹೌದು.
ಆಮೇಲೆ ಕುಂಟೆಬಿಲ್ಲೆ ಜಾಸ್ತಿ ಆಡ್ತಿದ್ದೆ ನಾನು, ಸಿಕ್ಕಾಪಟ್ಟೆ ಕುಂಟೆಬಿಲ್ಲೆ.
ಓಕೆ. ಈಗೆಲ್ಲ ಮರ್ತೋಗಿದಾರೆ ಅನ್ಸುತ್ತಲ್ವಾ ಗೇಮ್ಸ್ ಎಲ್ಲಾನು?
ಆಮೇಲೆ ನೀವು ಅದೆಲ್ಲ ಏನೂ ನೆನಪೇ ಇಲ್ಲ ಇವಾಗ. ಯಾರು ಕೇಳಿದ್ರು ಏನಿಲ್ಲ, ಮೊಬೈಲಲ್ಲಿ ಇಟ್ಕೊಂಡು ಗೇಮ್ ಆಡೋದಷ್ಟೇ.
<laughs> ಮೊಬೈಲ್.
ಕುಂಟೆಬಿಲ್ಲೆ ಆಡ್ತಿದ್ವಿ. ಆಮೇಲೆ ನಾವು ಸಂಡೇ ಆದರೆ ನೆಲ್ಲಿಕಾಯಿ ಕಿತ್ಕೊಂಡು ಬರೋಕ್ಕೆ ಹೋಗ್ತಿದ್ವಿ, ಮರಕ್ಕೆಲ್ಲ ಹತ್ತುತ್ತಿದ್ದೆ ನಾನು.
ಓಕೆ. ಓಕೆ.
ಅದೊಂಥರ ಮೆಮೊರೀಸೇ ಚೆಂದ. ನಂಗೆ ಈಗಲೂ ನೆನಪಿದೆ, ನೇರಳೆ ಹಣ್ಣು, ನೆಲ್ಲಿಕಾಯಿ ಕಿತ್ಕೊಂಡು ಬಂದು ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ ತಿನ್ನೋದೇ ಒಂದು ಮಜಾ.
ಹ್ಮ್ ಹ್ಮ್. ಹೌದು. ಹ್ಮ್.
ಅದೆಲ್ಲ ಮತ್ತೆ ಸಿಕ್ಕಲ್ಲ ಅಷ್ಟೆ.
ಹೌದು. ಮತ್ತೆ ಆ ಟೈಮಲ್ಲಿ ಯೋ ಇವಳು ನನ್ನ ಫ್ರೆಂಡು, ನಿನ್ನ ಹತ್ರ ಮಾತಾಡೋಂಗಿಲ್ಲ, ಅವಳ ಫ್ರೆಂಡ್ ನನ್ನ ಹತ್ರ ಬೇಡ, ಇದು ಮಾತಾಡ್ಬೋದು, ಇಲ್ಲಿಂದ ತಗೊಂಡೋಗಲ್ಲೇ, ಈ ಥರ ಚಿಕ್ಕ ಚಿಕ್ಕ ವಿಷಯಗಳು ಎಷ್ಟು ದೊಡ್ಡ ಮ್ಯಾಟರ್ ಆಗುತ್ತೆ ಹಾಗೆ.
ಹಾಂ, ಹೌದು ಹೌದು.
ಆದ್ರೆ ಈಗಾದ್ರೆ ಅಯ್ಯೋ ಬಿಡು, ಈಗ ಬಿಡು ಅಂತ ಅಂತೀವಿ.
ಆಮೇಲೆ ಇನ್ನೊಂದೇನು ಗೊತ್ತಾ, ಅವಾಗೆಲ್ಲ ಕ್ಲಾಸ್ ಲೀಡರ್ಗಳಾಗ್ತಿದ್ವಿ, ನೆನಪಿದ್ಯಾ?
ಹಾ, ಎಕ್ಸಾಕ್ಟ್ಲಿ. ಅವಳು ಆಗಲ್ಲ, ಅವಳ ಲೆಟರ್ ಹೆಸರು ಬರ್ದು ಬಿಡೋದು.
ಅಲ್ಲಿ ಹೌದು, ಆ ಲೀಡ್ರ್ ಆದರೆ ಅವ್ರಿಗೆ ಈ ನೋಟ್ಬುಕ್ಸ್ ಎಲ್ಲ, ನಾನು ನೋಟ್ಬುಕ್ಸೇ ಬರೀತಿರ್ಲಿಲ್ಲ ಸ್ವಾತಿ.
ಹ್ಮ್ ಹ್ಮ್.
ಅದರಲ್ಲಿ ತುಂಬ ವರ್ಸ್ಟು ನಾನು.
<laughs>
ಬರೆಯೋದಂದರೆ ಆಗ್ತಿರ್ಲಿಲ್ಲ ನನಗೆ.
ಓಕೆ.
ನಾನು ಸಿಕ್ಕಾಪಟ್ಟೆ ಬೈಸ್ಕೋತಾ ಇದ್ದೆ, ಬರೆಯೋದು ಆಗ್ತಿರ್ಲಿಲ್ಲ, ಓದೋದು ಆಗ್ತಿರ್ಲಿಲ್ಲ.
ಓಕೆ.
ಓದೋಕೆ ಕೂತ್ಕೊಂಡ್ರೆ ಸಾಕು ನಿದ್ದೆ ಮಾಡ್ತಿದ್ದೆ ನಾನು.
<laughs>
ಅಷ್ಟು ಒಂದು ಸ್ವಲ್ಪ ಓದೆಲ್ಲ ಅಷ್ಟೇನು ಇಂಟ್ರೆಸ್ಟ್ ಇರಲಿಲ್ಲ ನನಗೆ, ಸ್ವಲ್ಪ ಹಿಂದೆನೇ.
ಹ್ಮ್ ಹ್ಮ್.
ಆ ಲೀಡರ್ ಆಗ್ತಾರೆ ಅಂತ ಗೊತ್ತಾದ ತಕ್ಷಣ ಅವಳಿಗೆ ಅಲ್ಲಿ ಇದ್ರ ಹತ್ರ ಪೆಟ್ಟಿಗೆ ಅಂಗಡಿಯಲ್ಲಿ ನೆಲ್ಲಿಕಾಯಿ ಬಿಸ್ಕೆಟು ನೈಸ್ ಮಾಡೋದು, ಯಾಕಂದರೆ ಬರೀತಿರ್ಲಿಲ್ವಲ್ಲ ನೋಟ್ಬುಕ್ಕು, ಅದಕ್ಕೆ.
ಹ್ಮ್ ಹ್ಮ್. ಓಕೆ. ನೈಸ್ ಮಾಡೋದು. <laughs> ಹಾ, ಹೌದು. ಹಾ.
ಆಮೇಲೆ ರಫಲ್ಲಿ ಬರ್ಕೊಳ್ತಿದ್ದೆ ಎಲ್ಲ.
ಹೌದು.
ಆ ರಫ್ನ ತೊಗೊಂಡೋಗಿ ಕೆಳಗಡೆ ಇಟ್ಬಿಡೋದು.
ಶೋ.
ಲಾಸ್ಟಲ್ಲಿ ಅಷ್ಟೊತ್ತಿಗಾಗಲೇ ಮಿಸ್ ನೋಡಿ ನೋಡಿ ಕರೆಕ್ಷನ್ ಮಾಡಿ ಮಾಡಿ ಬೋರ್ ಆಗಿಬಿಟ್ಟಿರ್ತಾರಲ್ಲ, ಇದು ಹೋಗಿ ಹಿಂಗೆ ಅಂದ್ಬಿಟ್ಟು ಕಳಿಸ್ಬಿಡ್ತಾರೆ ಅಂತ ಪ್ಲ್ಯಾನು.
ಓಕೆ.
ಸೊ ಅದೆಲ್ಲ ಒಂಥರ ಸ್ವೀಟ್ ಮೆಮೊರೀಸು.
ಹೌದು. ಮತ್ತೆ ಏನಂದ್ರೆ ಈ ಅಕ್ಕ ತಂಗಿಯರು ಇರ್ತಾರಲ್ಲ, ಹೇಳ್ಬೇಕಂದ್ರೆ ಚಿಕ್ಕೋರಾಗ್ಬಿಟ್ರೆ ದೊಡ್ಡೋರ್ದೆಲ್ಲ ಚಿಕ್ಕೋರಿಗೆ ಹಂಗೆ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ.
ಹ್ಞೂ, ಹೌದು.
ಅವಳು ಹಾಕೊಂಡಿದ್ದೆ ನಾನು ಹಾಕೊಬೇಕು, ಈ ಥರದೇ ಬರುತ್ತೆ. ಹಂಗೆಲ್ಲ ಆಗಿದೆಯಾ ನಿಮ್ಮ ಮನೇಲಿ?
ನನಗೆ ಆ ಥರ ತುಂಬ ಆಗಿದೆ. ಅಯ್ಯೋ, ನನಗೆ ಮೊದಲಿಂದನೂ ಬಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕ್ರೇಜು.
ಹ್ಮ್ ಹ್ಮ್.
ನಮಗೆ ಒಂದು ಹಬ್ಬಕ್ಕೆ ಒಂದು ಬಟ್ಟೆ ಕೊಡ್ಸೋರು ಅಷ್ಟೇ ನಮ್ಮ ಮನೇಲಿ.
ಹ್ಮ್ ಹ್ಮ್.
ಆ ಥರ ಅದು ಬಿಟ್ಟರೆ ನಮಗೇನು ಇವಾಗಿನ ಥರ ನಾವು ನೋಡಿದ ತಕ್ಷಣ ಬಟ್ಟೆಗಳು ತೊಗೋತೀವಲ್ಲ, ಅಂದರೆ ಇವಾಗ ಬಿಡಿ ಈಗ ಏನು 100-200 ರೂಪಾಯಿಗೆಲ್ಲ ಒಳ್ಳೊಳ್ಳೆ ಟಾಪ್ಸು, 3 ಟಿ ಶರ್ಟ್ಸ್ ಎಲ್ಲ ಸಿಗುತ್ತೆ.
ಹ್ಮ್. ಹೌದು. ಹ್ಮ್.
ಆವಾಗ ಹಂಗೆ ಇರಲಿಲ್ವಲ್ಲ ಟೈಮ್, ಅದೇ ಒಂದು ದೊಡ್ಡ ವಿಚಾರ. ಸೊ ನಮ್ಮ ಅಕ್ಕಂಗೆ ಏನಾದರೂ ತಂದುಬಿಟ್ರೆ ಬಟ್ಟೆ, ಒಂದು ಎಕ್ಸ್ಟ್ರಾ ಬಟ್ಟೆ ತಂದುಬಿಟ್ರೆ ಮುಗೀತು ಕತೆ.
<laughs> ಓಕೆ. ಓಕೆ.
ಆ ಬಟ್ಟೆಗೆ ಒಂದು ಸಲ ಜಗಳ ಮಾಡಿಕೊಂಡು ಯಾರೋ ಒಬ್ಬರು ನಮ್ಮ ಮಾವನ ಮದುವೆಯಲ್ಲಿ ಅವಳಿಗೆ ಕೊಡಿಸಿರೋವಂಥ ಸ್ಕರ್ಟು ಟಾಪು ನನಗೆ ಕೊಡಿಸಿಲ್ಲ ಅಂತ ಹೇಳ್ಬಿಟ್ಟು ಮನೆ ಬಿಟ್ಟೆ ಹೋಗ್ಬಿಟ್ಟಿದ್ದೆ ನಾನು.
ಹ್ಮ್. ಓಕೆ. ಶೋ ಬಂದ್ರೆ ಇಲ್ಲೂ ಆಮೇಲೆ.
ಅಷ್ಟು ಹುಡ್ಕೊಂಡು ತಂದರು.
ಓಕೆ.
ನನಗಂದರೆ ಅವಾಗಿನ್ನೂ ಚಿಕ್ಕವಳಲ್ವ, ಒಂದು 7-8 ವರ್ಷ ಅನಿಸುತ್ತೆ ಮೇ ಬಿ.
ಹಾಂ. ಹ್ಮ್.
ನಮ್ಮ ಚಿಕ್ಕಮ್ಮ ಅವ್ರ ಮನೆ ರೈಲ್ವೆ ಸ್ಟೇಷನ್ ದಾಟಿ ಆ ಕಡೆ ಹೋಗ್ಬೇಕಿತ್ತು, ಸುಮಾರು ಒಂದು 2 ಕಿಲೋಮೀಟರ್ಸ್ ಅಂದ್ಕೊಳ್ಳೋಣ.
ಹ್ಮ್. ಓಕೆ. ಹ್ಮ್ ಹ್ಮ್.
ಆವಾಗೆಲ್ಲ ನಮಗೆ 2 ಕಿಲೋಮೀಟರ್ಸ್ ಅಂದರೆ ಅದೇ ದೊಡ್ಡ ವಿಚಾರ.
ಹ್ಮ್.
ನಡ್ಕೊಂಡು ಹೋಗ್ಬಿಟ್ಟಿದ್ದೀನಿ, ಚಪ್ಪಲಿನೂ ಹಾಕ್ಕೊಂಡಿಲ್ಲ ಏನಿಲ್ಲ, ಬಟ್ಟೆ ನನಗೆ ಹಾಕಿಲ್ಲ ಅಂತೇಳ್ಬಿಟ್ಟು. ಆಮೇಲೆ ಎಲ್ಲೋದ್ರು ಎಲ್ಲೋದ್ರು ಎಲ್ಲೋದಂತ ಎಲ್ಲ ಹುಡ್ಕೊಂಡು ಕರ್ಕೊಂಡು ಬಂದರೆ ಆವಾಗ ಬಿಸ್ಕೆಟ್ ಎಲ್ಲ ಕೊಡಿಸಿ ಸಮಾಧಾನ ಮಾಡಿ ಮತ್ತೆ ಆ ಬಟ್ಟೆ ಒಂದು ಜೊತೆ ಬಟ್ಟೆ ಕೊಡಿಸ್ಕೊಂಡು, ಅಯ್ಯೋ ಹಾಗೆಲ್ಲ ಕತೆ ನಮ್ಮದು.
ಓಕೆ. ಓಕೆ. ಅದು ಹೇಳ್ಬೇಕಂದ್ರೆ ಅದೆಲ್ಲ ಕಾಮನ್ ಅನ್ಸ್ಬಿಡುತ್ತೆ. ಅಕ್ಕವ್ರಿದ್ರೆ ತಂಗಿರು ಅದು ಹಾಕ್ಕೊಬೇಕು.
ಹೌದು, ಅದು ಇವಾಗ ಗೊತ್ತಿಲ್ಲ, ಇವಾಗೇನು ಹಂಗೆ ಕಿತ್ತಾಡ್ತಾರಾ?
ಸೆಕೆಂಡು.
ನನಗೇನು ಅನ್ಸಲ್ಲಪ್ಪ.
ಅಯ್ಯೋ, ನಮ್ಮನೇಲಿ ಕಿತ್ತಾಡ್ತೀವಲ್ಲ, ನಂದೆಲ್ಲ ನನ್ನ ತಂಗಿಗೆ.
ಹೌದಾ? ಹೌದಾ, ವೆರಿ ಗುಡ್.
ಅದಕ್ಕೆ ಸೊ ಅದು ನೆನ್ಪು ಬಂದ್ಬಿಡುತ್ತೆ ಸಡನ್ನಾಗಿ. ಅಕ್ಕ ತಂಗಿಯರಂದ್ರೆ ಇದು ಕಾಮನ್ ಫ್ಯಾಕ್ಟರ್ ಅದು ಮನೇಲಿ.
ಹ್ಞೂ. ನಮ್ಮ ಅಕ್ಕನ ಮಗಳು ಆಲ್ಮೋಸ್ಟು ನನ್ನ ಪರ್ಸ್ನಾಲಿಟಿನೇ ಇರೋದು.
ಹ್ಮ್ ಹ್ಮ್ ಹ್ಮ್
ನಾನು ಅದೇ ಹೇಳ್ತಿರ್ತೀನಿ ಅವಳಿಗೆ, ಏ ಆವಾಗೆಲ್ಲ ಎಷ್ಟು ಕಿತ್ತಾಡ್ತಿದ್ವಿ ನಾವು, ಈಗ ತಗೋ ಒಂದು ರಾಶಿ ಬಟ್ಟೆ ಇದೆ ನಂದು, ತಗೋ ತಗೋ ಅಂತ ಹೇಳ್ಬಿಟ್ಟು ಅವಳಿಗೆ ರೇಗಿಸ್ತಾ ಇರ್ತೀನಿ ನಾನು.
ಹ್ಮ್. ಓಕೆ.
ಅವಳು ಆಲ್ಮೋಸ್ಟ್ ನನ್ನ ಬಟ್ಟೆ ಎಲ್ಲ ಅವಳು ಹಾಕ್ಕೊಳ್ತಾಳೆ, ಅವಳು ಟೀ ಶರ್ಟ್ಸ್ ಎಲ್ಲ ನಾನು ಹಾಕ್ಕೊಳ್ತೀನಿ, ಹಂಗಾಗ್ಬಿಟ್ಟಿದೆ ಈಗ.
ಹ್ಮ್. ಹ್ಮ್.
ಸೊ ಅದೊಂದು ಮೆಮೊರೀಸು.
ಹೌದು.